ಭೂತ ಮಟ್ಟದಲ್ಲಿ ಪಕ್ಷದ ಸಂಘಟನೆ ನಿಮ್ಮ ಸಲಹೆಗಳನ್ನು ಪಡೆಯಲು ಬಂದಿದ್ದೀವಿ ನಿಮ್ಮ ಸಲಹೆಗಳನ್ನು ಪಡೆದೇ ನಾವು ಪಕ್ಷದ ಸಂಘಟನೆ ಮಾಡಬೇಕಾಗತ್ತೆ ನ್ಯಾಯತವಾಗಿರುವಂತಹ ಸಮಸ್ಯೆಗಳು ನಿಮಗೆ ಏನಿದ್ರು ನೇರವಾಗಿ ನಮಗೆ ಫೋನ್ ಮಾಡಬಹುದು ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಮುಖಂಡರೇ ನಮ್ಮ ಮಲ್ನಾಡ್ ಪಂಚ ಪಂಚಾಯಿತಿಯ ಎಲ್ಲ ಭೂತ ಮಟ್ಟದ ಮುಖಂಡರೇ ನಮ್ಮ ತಕ್ಕರ್ತರೆ ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ ಭೂತ ಮಟ್ಟದಲ್ಲಿ ಪಕ್ಷದ ಸಂಘಟನೆ ಮತ್ತು ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ಮನೆ ಮನೆ ಪ್ರಚಾರ ಮಾಡೋ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ಮೊದಲನೇದಾಗಿ ನಿಮ್ಮ ಸಲಹೆಗಳನ್ನು ಪಡೆಯಲು ಬಂದಿದ್ದೀವಿ ಈಗ ಇಲ್ಲಿ ಇಬ್ಬರು ಮೂರು ಮಾತಾಡಿದರು ಬಟ್ ಅವರು ಸಲಹೆ ಪಡಿಬೇಕು ಇನ್ನೊಂದು ನೀವು ಯಾರಾದರೂ ಆಮೇಲೆ ಬೇಕಾದ ಸಲಹೆಗಳು ಕೊಟ್ಟರು ನಾವು ತಗೊಂತೀವಿ ನಿಮ್ಮ ಸಲಹೆಗಳನ್ನು ಪಡೆದೇ ನಾವು ಪಕ್ಷದ ಸಂಘಟನೆ ಮಾಡಬೇಕಾಗತ್ತೆ ಯಾಕಂದರೆ ಎಲ್ಲ ಎಲ್ಲ ವಿಷಯನೂ ನಮಗೆ ಗೊತ್ತಿರಲ್ಲ ನಿಮ್ಮ ಹತ್ರನೂ ಎಲ್ಲ ವಿಷಯವೂ ಇರುತ್ತೆ ನಿಮ್ಮ ಕಡೆಯೂ ಸಜೆಷನ್ ತಗೊಂಡು ಪಕ್ಷದ ಸಂಘಟನೆಗೋಸ್ಕರೇ ಬಂದಿದ್ದೀವಿ ಇನ್ನೊಂದು ನಮ್ಮ ಗುರು ಅನ್ನೋ ಹೇಳಿದ್ರು ಏನಕ್ಕೆ ನಾಮಿನೇಟೆಡ್ ಪೋಸ್ಟ್ಗಳ ಬಗ್ಗೆ ಹೇಳಿದ್ರು ಅದೆಲ್ಲ ಎಲ್ಲ ಪಂಚಾಯತ್ ಮೂವತ್ತು ಪಂಚಾಯತ್ ಏನಿದೆಯೋ ಮೂವತ್ತು ಪಂಚಾಯತ್ಗೂ ಹಂಚಿಕೆ ಮಾಡೋ ಥರ ನಾವೆಲ್ಲ ಮುಖಂಡರು ಎಲ್ಲ ಮಾತಾಡಿ ಅದು ಮೂವತ್ತು ಪಂಚಾಯತ್ಗೂ ಎಲ್ಲ ಕಮ್ಯುನಿಟಿ ಎಲ್ಲ ಧರ್ಮದವ್ರಿಗೂ ಸೇರಿಕೊಂಡು ಎಲ್ಲ ಮಾಡೋದು ಮಾಡ್ತೀವಿ ಆಮೇಲೆ ನೀವು ಭೂತ್ ಮಟ್ಟದಲ್ಲಿ ನೀವು ಭೂತ್ ಮಟ್ಟದಲ್ಲೂ ಈಗ ಅಲೆ ಕಮಿಟಿಗಳು ಇರ್ತವೆ ಇವಾಗ ಹೊಸದಾಗೂ ಸೇರ್ಕೊಂತಾವೆ ಎಲ್ಲ ಸೇರ್ಕೊಂಡು ಈಗಲಿಂದ ನೀವು ಹೊಸದಾಗಿ ಕಮಿಟಿಗಳು ಮಾಡ್ಕೋಬೇಕಾಗುತ್ತೆ ಹೊಸದಾಗಿ ಈಗ ಅಲೆ ಕಮಿಟಿಗಳ ಜೊತೆಗೆ ಹೊಸದಾಗಿ ಕಮಿಟಿಗಳು ಮಾಡಿಕೊಂಡು ಈಗ ಪಕ್ಷದ ಬಲ ಬಲಪಡಿಸೋಕ್ಕೆ ನೀವೇನೇನು ಬೇಕೋ ನೀವು ನಮ್ಮ ಸಲಹೆಗಳು ಇರ್ತವೆ ನಿಮ್ಮ ಸಲಹೆಗಳು ಇರ್ತವೆ ಎಲ್ಲ ಸೇರ್ಕೊಂಡು ಕೂತ್ಕೊಂಡು ನಾವು ಪಕ್ಷ ಸಂಘಟನೆ ಮಾಡ್ಕೋಬೇಕು ಇನ್ನೊಂದು ಈಗ ನಮಗೆ ಈಗ ಸರ್ಕಾರ ಇದೆ ಅನ್ನ ಹೇಳ್ದಂಗೆ ಮಂಜ ಅಣ್ಣ ಅವರ ಪೂರ್ತಿ ಸಪೋರ್ಟ್ ಇದೆ ಮಂಜಣ್ಣವರ ಜೊತೆಗೆ ಮಿನಿಸ್ಟ್ರವ್ರದ್ದು ನಮ್ಮ ಜಿಲ್ಲಾ ಮಂತ್ರಿಗಳ ಸಪೋರ್ಟು ಇದೆ ನಮ್ಮ ಮೂವತ್ತೆಂಟು ಇಲಾಖೆಗಳು ನಮ್ಮ ತಾಲೂಕಲ್ಲಿ ಏನು ಮೂವತ್ತೆಂಟು ಇಲಾಖೆಗಳಿದೆಯೋ ಆ ಇಲಾಖೆಗಳಲ್ಲಿ ನಿಮ್ಮ ಸಮಸ್ಯೆಗಳು ಏನೇ ಇದ್ರು ನ್ಯಾಯತ್ವವಾಗಿರಬೇಕು ನ್ಯಾಯುತವಾಗಿರುವಂಥ ಸಮಸ್ಯೆಗಳು ನಿಮಗೆ ಏನಿದ್ರೂ ನೇರವಾಗಿ ನಮಗೆ ಫೋನ್ ಮಾಡ್ಬೋದು ನಮ್ಮ ಮುಖಂಡರಿಗೂ ಫೋನ್ ಮಾಡ್ಬೋದು ಅದು ನಿಮ್ಮ ಸಮಸ್ಯೆಗಳನ್ನು ನಾವು ನಮ್ಮ ಕೈಲಾದಷ್ಟು ನಿಮಗೆ ಅದನ್ನು ಪರಿಹರಿಸ್ಕೊಡ್ತೀವಿ ಅಂತ ಹೇಳಿಬಿಟ್ಟು ಇನ್ನೂ ಪಕ್ಷಕ್ಕೆ ಸಂಘಟನೆಗೆ ನಾವು ಯಾವ ಥರ ಸಪೋರ್ಟ್ ಮಾಡಬೇಕೋ ಎಲ್ಲ ಸಪೋರ್ಟು ನಿಮಗೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಹೊಂದಿಸುತ್ತಾ ನನ್ನ ಮಾತು ಜೈ ಜೈ ಕಾಮ್